ಹೊಲಕ್ಕೆಂದು ಹೋದಾಗ ಪಕ್ಕದ ಮನೆಯ ಶಿಲ್ಪಾಳ ಆಟವನ್ನು ಕಂಡ ಮೇಲೆ ಏನು ನಡೆಯಿತು ಎಂಬುದರ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ಹಾಯ್ ಗೆಳೆಯರೇ, ನಾನು ಕಿಶೋರ್. ನಾನು ಹೇಳಲು ಹೊರಟಿರುವ ಕತೆ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ನಾನು ಆಟಪಾತ ಎಲ್ಲದರಲ್ಲೂ ಮುಂದೆ ಇದ್ದು ಕಾಲೇಜಿನ ದಿನಗಳಲ್ಲಿ ಆ ಪುಸ್ತಕಗಳನ್ನು ಓದುವುದು, ಕೆಲವೊಮ್ಮೆ ಸಿನಿಮಾಗಳನ್ನು ನೋಡುವ ರೂಢಿ ಇತ್ತು. ಇನ್ನು ಊರಿನಲ್ಲಿ ಹೊಲದ ಕತೆಗಳನ್ನು ಓದುತ್ತಿದ್ದ ನಾನು ಹೇಗಾದರೂ ಮಾಡಿ ನಾನು ಹಾಗೆಯೇ ಮಾಡಬೇಕು ಎಂದು ಯೋಚಿಸುತ್ತಿದ್ದೆ. ಅಲ್ಲದೆ ಹೀಗೆ ಮನೆಯಲ್ಲಿ ಸಮಯ ಸಿಕ್ಕಾಗಲೆಲ್ಲ ಆ ಸಿನಿಮಾ ನೋಡುತ್ತಾ ದೇವರು ಕೊಟ್ಟ ಕೈಯಿಂದ ಕೆಲಸ ಮಾಡಿ ಸಮಾಧಾನ ಪಟ್ಟುಕೊಳ್ಳುತ್ತಿದ್ದೆ. ಇನ್ನು ನನ್ನ ಹಡೆದವ ತೀರಿ ಹೋಗಿದ್ದು ನನ್ನ ಮನೆಯಲ್ಲಿ ನಾನು, ಅಜ್ಜಿ ಮತ್ತು ನನ್ನಪ್ಪ ಮಾತ್ರ ಇದ್ದೇವೆ. ಇನ್ನು ನನ್ನ ಮನೆಯ ಪಕ್ಕದ ಮನೆಯಲ್ಲಿ ಶಿಲ್ಪ ಎಂಬುವರು ಇದ್ದು ಅವರು ಹಲವು ವರ್ಷಗಳಿಂದ ನನ್ನ ಮನೆಯ ಪಕ್ಕದಲ್ಲೇ ಇದ್ದಾರೆ. ಇನ್ನು ನಾನು ಗಮನಿಸಿದಂತೆ ಅವರೇನೂ ಅಷ್ಟು ಕೆಟ್ಟವರಲ್ಲ. ಆದರೆ ಒಂದು ದಿನ ನಡೆದ ಘಟನೆಯಿಂದ ಅವರ ಮೇಲಿನ ಅಭಿಪ್ರಾಯ ಬದಲಾಗಿ ಬಿಟ್ಟಿತ್ತು. ಒಂದು ದಿನ ನಾನು ಹೊಲಕ್ಕೆ ಹೋಗಿ ಮನೆಗೆ ಸಾಯಂಕಾಲ ಸುಮಾರಿಗೆ ಬಂದಿದ್ದೆ. ಅಷ್ಟೊತ್ತಿಗೆ ಅಜ್ಜಿ ಮನೆಯಲ್ಲಿ ಇದ್ದಿರಲಿಲ್ಲ. ಅದೇ ಹೊತ್ತಿಗೆ ನಾನು ಎಂದಿನಂತೆ ಕಾಲು ತೊಳೆಯಲು ಹಿತ್ತಲಿಗೆ ಹೋಗಬೇಕು ಎನಿಸುವಷ್ಟರಲ್ಲಿ ಏನೋ ಶಬ್ದವಾಯಿತು. ಆದರೆ ಆ ಧ್ವನಿ ಕೇಳಿದ್ದ ಹಾಗೇ ಎನಿಸಿತು. ಕೂಡಲೇ ನಾನು ಹಿತ್ತಲಿಗೆ ನಿಧಾನವಾಗಿ ಹೋದಾಗ ಅಲ್ಲಿ ಅವರು ನನ್ನಪ್ಪನ ಜೊತೆಗೆ ಮಾತನಾಡುತ್ತಾ ನಿಂತಿದ್ದರು. ಹೀಗೆ ನಿಂತಾಗ ಅವರು ಏನೇನೋ ಮಾತನಾಡುತ್ತಾ ಇದ್ದರು. ಕೊನೆಗೆ ನನ್ನಪ್ಪ, ನಾಳೆ ನಾನು ಹೊಲಕ್ಕೆ ನೀರು ಹಾಯಿಸಲು ಹೋಗ್ತಾ ಇದ್ದೀನಿ, ಸುಮಾರು 11 ಗಂಟೆ ಆಗುತ್ತೆ ಅಂತ ಹೇಳಿದಾಗ ಅವರು ಸರಿ ಎಂದು ನಗುತ್ತಾ, ಆಯ್ತು, ಇವಾಗ ಇದರ ಬಗ್ಗೆ ಜಾಸ್ತಿ ಇಲ್ಲಿ ಮಾತು ಬೇಡ, ಯಾರಾದರೂ ಬಂದರೆ ಕಷ್ಟ ಎಂದು ಹೇಳಿದಾಗ ಅವರ ಮಾತನ್ನು ಕೇಳಿ ನನಗೆ ಏನೋ ವಿಚಿತ್ರ ಎನಿಸಿತು. ಹೊಲಕ್ಕೆ ನೀರು ಹಾಯಿಸಲು ಹೋಗುವುದನ್ನು ಹೇಳಿದರೆ ಇವರೇಕೆ ಇದರ ಬಗ್ಗೆ ಮಾತು ಬೇಡ ಎನ್ನುತ್ತಿದ್ದಾರೆ ಎಂದು ನನಗೆ ಅನುಮಾನ ಶುರುವಾಯಿತು. ಇದಾದ ಮೇಲೆ 2 ದಿನಗಳು ಕಳೆದು ಹೋದವು. ಹೊಲಕ್ಕೆ ನೀರು ಹಾಯಿಸುವ ಪಾಳಿ ಬಂದಾಗ ಅವತ್ತು ನಾನು ನೀರು ಹಾಯಿಸಿ ಬರುತ್ತೇನೆ ಎಂದು ಹೇಳಿದಾಗ ನನ್ನಪ್ಪ ಬೇಡ ಬೇಡ, ಇವತ್ತು ನಾನೇ ಹೋಗ್ತೀನಿ ಅಂತ ಹೇಳಿದ. ಅದಾದ ಮೇಲೆ ನಾನು ಇಲ್ಲ, ಪರವಾಗಿಲ್ಲ, ನಾಳೆ ನನಗೆ ರಜೆ ಇದೆ, ಏನೋ ತೊಂದರೆ ಇಲ್ಲ ಎಂದಾಗ ನಿನಗೆ ಹೇಳಿದರೆ ತಿಳಿಯುತ್ತೋ ಇಲ್ಲವೋ ಎಂದು ನನ್ನಪ್ಪ ನನ್ನ ಮೇಲೆ ರೇಗಾಡಿದ. ಇನ್ನು ಪ್ರತಿ ಸಾರಿ ನಾನೇ ಹೊಲಕ್ಕೆ ಹೋಗ್ತೀನಿ ಅಂತ ಹೇಳಿದ. ಅವಾಗ ನಾನು ಹೋಗುವುದಿಲ್ಲ ಅಂತ ಹೇಳಿದಾಗ ನನಗೆ ಬೈದು ಹೊಲಕ್ಕೆ ಕಳುಹಿಸುತ್ತಿದ್ದ ನನ್ನಪ್ಪ ಅವತ್ತು ತಾನೇ ನೀರು ಬಿಡೋಕೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದರು. ಇದು ಇನ್ನಷ್ಟು ನನ್ನ ಅನುಮಾನಗಳಿಗೆ ಬಲ ನೀಡಿದಂತೆ ಆಗಿದೆ. ಇದೇ ಹೊತ್ತಿಗೆ ಇವರು ಕೂಡ ಶೌಚಕ್ಕೆ ಹೋಗ್ತಾ ಇದ್ದಿದ್ದನ್ನು ಕಂಡು ನಾನು ಗಾಬರಿಯಾದೆ. ಇನ್ನು ನಾನು ನಿಧಾನವಾಗಿ ಇವರ ಹಿಂದೆ ಹೋದಾಗ ಶೌಚಕ್ಕೆ ಹೋಗದೆ ನನ್ನ ಹೊಲದ ಕಡೆಗೆ ಹೋದರು. ನನಗೆ ಆಶ್ಚರ್ಯವಾಯಿತು. ಇನ್ನು ಇದೇ ಹೊತ್ತಿನಲ್ಲಿ ನಮ್ಮ ಹೊಲದಿಂದ ಯಾವುದೋ ಒಂದು ಬ್ಯಾಟರಿ ಬೆಳಕು 3 ಬಾರಿ ಈ ಕಡೆಗೆ ಬಂದಿತ್ತು.
ಅದೇ ಹೊತ್ತಿಗೆ ಈ ಕಡೆಯಿಂದಲೂ ಕೂಡ 3 ಬಾರಿ ಬೆಳಕನ್ನು ಬಿಡಲಾಯಿತು. ನನಗೆ ಇದೇನೋ ನಡೆಯುತ್ತಿದೆ, ಹಳೆಕಾಲದ ಸಿನಿಮಾಗಳ ತರ ಏನಾದರೂ ಕಳ್ಳ ವ್ಯವಹಾರ ನಡೆಯುತ್ತಿದೆಯಾ ನಮ್ಮ ಹೊಲದಲ್ಲಿ ಎಂದು ಅನುಮಾನ ಶುರುವಾಯಿತು. ಆಮೇಲೆ ನಾನು ಸುತ್ತುವರೆದು ನೇರವಾಗಿ ಆ ಕಡೆಯಿಂದ ಬೆಳಕು ಬಂದಿದ್ದ ಜಾಗಕ್ಕೆ ಹೋಗಿ ಒಂದು ಗಿಡದ ಮರೆಯಲ್ಲಿ ನಿಂತಿದ್ದೆ. ಅಷ್ಟೊತ್ತಿಗೆ ಶಿಲ್ಪ, ಬೇಗ ಕೆಲಸ ಮುಗಿಸು, ಇವತ್ತು ನಾನು ಬೇಗ ಹೋಗಬೇಕು, ಮನೆಗೆ ಜನ ಬಂದಿದ್ದಾರೆ ಎಂದು ಹೇಳಿದರು. ಇಲ್ಲಂದರೆ ನನಗೆ ತೊಂದರೆ ಎಂದು ಹೇಳಿದಾಗ ನನ್ನಪ್ಪ ಸರಿ ಬೇಗ ಈ ಕಡೆಗೆ ಬಾ ಅಂತ ಕಬ್ಬಿನ ಹೊಲದ ನಡುವೆ ಕರೆದುಕೊಂಡು ಹೋದರು. ಹೀಗೆ ಹೋದ ಬಳಿಕ ನಾನು ಕೂಡ ನಿಧಾನವಾಗಿ ದೂರದಿಂದಲೇ ಎಲ್ಲವನ್ನೂ ಗಮನಿಸುತ್ತಿದ್ದೆ. ಅಷ್ಟೊತ್ತಿಗೆ ನನ್ನಪ್ಪ ತಡಮಾಡದೆ ಕಬ್ಬಿನ ಹೊಲದಲ್ಲಿ ಉಳುಮೆಯನ್ನು ಮಾಡಿ ನೀರು ಹಾಯಿಸುವ ಆ ಕೆಲಸವನ್ನು ಮಾಡಿದ್ದ. ಇನ್ನು ಮೊದಲ ಬಾರಿಗೆ ಅದನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಹೀಗೆ ಆ ಕೆಲಸವನ್ನು ಕಂಡು ನಾನು ಕೂಡ ಸ್ವಲ್ಪ ಅಲ್ಲಿಯೇ ಕೈ ಕೆಲಸ ಮಾಡಿದೆ. ಅಲ್ಲಿಂದ ನೇರವಾಗಿ ಮನೆಗೆ ವಾಪಸ್ ಬಂದು ಏನು ಗೊತ್ತಿಲ್ಲದವಂತೆ ಇದ್ದೆ. ಈ ಕೆಲಸವನ್ನು ಕಂಡ ಹಳ್ಳಿಯವನಾದ ನಾನು ಹೇಗಾದರೂ ಮಾಡಿ ಹಳ್ಳಿಯಲ್ಲೇ ಮೊದಲ ಸಲ ಉಳುಮೆ ಮಾಡಬೇಕು ಎಂಬ ಯೋಚನೆ ಶುರುವಾಗಿತ್ತು. ಆದರೆ ಈ ವಿಚಾರ ಅಷ್ಟು ಸಲೀಸಾಗಿ ಇದ್ದಿರಲಿಲ್ಲ. ನಾನು ಪ್ರತಿದಿನ ಈ ವಿಚಾರದ ಬಗ್ಗೆ ಯೋಚನೆ ಮಾಡುತ್ತಿದ್ದೆ. ಆಗ ನಾನು ಕೊನೆಗೆ ಇದಕ್ಕೆ ಒಂದು ಅಂತ್ಯ ಹಾಡಬೇಕು ಎಂದು ಯೋಚಿಸಿದೆ. ಆದರೆ ನಾನು ಹೀಗೆ ಮಾಡುವುದು ಸರಿಯೋ ತಪ್ಪೋ ಎಂದು ಯೋಚಿಸಲಾರಂಭಿಸಿದೆ. ತುಂಬಾ ಯೋಚಿಸಿದ ಬಳಿಕ ನನಗೆ ಅನಿಸಿದ್ದು ಸರಿ ತಪ್ಪು ನೋಡಿದರೆ ಹೇಗೆ ಎಂದು. ದೃಢ ನಿರ್ಧಾರ ಮಾಡಿ ನಾನು ಕೂಡ ಉಳುಮೆ ಮಾಡಬೇಕು ಎಂದು ನಿರ್ಧಾರ ಮಾಡಿದೆ. ಹೀಗೆ ದಿನಗಳು ಸಾಗುತ್ತಲೇ ಇದ್ದವು. ಈ ನಡುವೆ ನನ್ನಪ್ಪನೂ ಕೂಡ ಹೃದಯಾಘಾತದಿಂದ ತೀರಿಕೊಂಡರು. ನಾನು ಮಾತ್ರ ಏನು ಕೆಲಸ ಮಾಡದೆ ಹೊಲಕ್ಕೂ ಹೋಗದೆ ಮನೆಯಲ್ಲಿ ಇರುತ್ತಿದ್ದೆ. ಒಂದು ದಿನ ಇವರು ನಮ್ಮ ಮನೆಗೆ ಬಂದಾಗ ಬಾಗಿಲ ಬಳಿ ನಿಂತು ಏನನ್ನು ಮಾತನಾಡುತ್ತಿದ್ದರು. ನಮ್ಮದು ಹಳೆ ಕಾಲದ ಹಳ್ಳಿ ಮನೆಯಾಗಿದ್ದರಿಂದ ನಾನು ಜಗಲಿಯ ಮೇಲೆ ಕೂತು ನೋಡುತ್ತಿದ್ದೆ. ಅದೇ ಹೊತ್ತಿಗೆ ಕೆಳಗೆ ಬಿದ್ದಿದ್ದ ಏನೋ ತೆಗೆದುಕೊಳ್ಳಲು ಹೋದರು. ಇನ್ನು ನಾನು ಹೊರಗೆ ನೋಡುತ್ತಿದ್ದರಿಂದ ನನಗೆ ಅವರ ಇಡೀ ಸೌಂದರ್ಯ ಕಂಡಿತ್ತು. ಆದರೆ ಈ ಹಿಂದೆ ಹೊಲದಲ್ಲಿ ಅಷ್ಟೊಂದು ಸರಿಯಾಗಿ ಏನೂ ಸೌಂದರ್ಯ ಕಂಡಿರಲಿಲ್ಲ. ಆದರೆ ಇವತ್ತು ಬೆಳಕಿನಲ್ಲಿ ಕಂಡಿತು. ನನಗೆ ಮತ್ತೆ ಮತ್ತೆ ಆ ವಿಚಾರದ ಬಗ್ಗೆ ಚಿಂತಿಸತೊಡಗಿದೆ. ಇನ್ನು ನಾನು ಅವರ ಮನೆಗೆ ಹೋದಾಗ, ಅವರು ನಮ್ಮ ಮನೆಗೆ ಬಂದಾಗ ಹಲವು ದಿನಗಳವರೆಗೆ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇದ್ದವು. ಆದರೆ ನಾನು ಮಾತ್ರ ನನ್ನ ಗುರಿಯನ್ನು ಸಾಧಿಸಬೇಕೆಂದು ಯೋಚಿಸುತ್ತಿದ್ದೆ. ಇನ್ನು ಹೀಗೆ ಒಂದು ದಿನ ಹೊಲದಲ್ಲಿ ರಾಶಿ ಮಾಡುವ ಕೆಲಸ ಇದೆ ಅಂತ ಹೊಲಕ್ಕೆ ಹೋಗಿದ್ದಾಗ ಅವರು ಅಲ್ಲಿಯ ಕೆಳಗೆ ಕುಳಿತು ಕಾಳುಗಳನ್ನು ಸ್ವಚ್ಛ ಮಾಡುತ್ತಿದ್ದರು. ಅವರು ಬೇರೆ ರೀತಿಯಲ್ಲಿ ಕೂತಿದ್ದರು. ಆಗ ನಾನು ಅವರನ್ನು ಗಮನಿಸುವುದನ್ನು ಅವರು ನೋಡಿಬಿಟ್ಟರು. ನನಗೆ ಗಾಬರಿಯಾಗಿ ನಾನು ಬೇರೆ ಕಡೆಗೆ ನೋಡ್ತಾ ಇದ್ದೆ. ಹೀಗೆ ಕೆಲವು ದಿನಗಳವರೆಗೆ ಎಲ್ಲವೂ ನಡೆಯುತ್ತಲೇ ಇತ್ತು. ಆದರೆ ಅವರು ಮಾತ್ರ ಸುಮ್ಮನೆ ಇದ್ದರು. ಹೀಗೆ ಒಮ್ಮೆ ಮಾತಾಡಲು ಕೂತಿದ್ದಾಗ ನಾನು ತುಸು ಧೈರ್ಯ ಮಾಡಿ ಕಣ್ಣಲ್ಲಿ ಏನೋ ಬಿದ್ದಂತಾಯಿತು. ಕಣ್ಣು ಹೊಡೆದಾಗ ಅವರು ನನ್ನನ್ನು ಸಿಟ್ಟಿನಿಂದ ನೋಡಿದ್ದರು. ನನಗೆ ಒಮ್ಮೆಲೇ ಭಯವಾಗಿ ಕೂಡಲೇ ಸುಮ್ಮನೆ ಇದ್ದೆ. ಆದರೆ ಅವರ ಕೆಲಸವನ್ನು ಈ ಹಿಂದೆ ನೋಡಿದ್ದರಿಂದ ನನಗೆ ಅಷ್ಟೇನೂ ಅದರ ಭಯ ಇದ್ದಿರಲಿಲ್ಲ. ಹೀಗೆ ಮತ್ತೆ ಒಂದಿಷ್ಟು ದಿನಗಳು ಕಳೆದು ಹೋದವು.
ಮೊದಲ ಬಾರಿ ಉಳುಮೆ ಮಾಡುವ ನನ್ನ ಕನಸು ಇನ್ನೂ ಹಾಗೆ ಇತ್ತು. ಕೊನೆಗೆ ಒಂದು ದಿನ ಅವರು ನನ್ನ ಮನೆಗೆ ಬಂದಾಗ ನಾನು ಧೈರ್ಯ ಮಾಡಿ ಒಂದು ಹೆಜ್ಜೆ ಮುಂದೆ ಇಟ್ಟಾಗ ಅವರು ಏನು ಮಾಡ್ತಾ ಇದ್ದೀಯಾ, ತಲೆ ಕೆಟ್ಟಿದೆಯಾ ಎಂದು ಕೇಳಿದರು. ನಾನು ಯಾರು ಅಂತ ಗೊತ್ತು ತಾನೇಯೇ ಎಂದರು. ಆಗ ನಾನು ಅವರಿಗೆ ಒಂದು ಕತೆ ಹೇಳ್ತೀನಿ ಅಂತ ಅವತ್ತು ಹೊಲದಲ್ಲಿ ನಡೆದ ಎಲ್ಲಾ ಘಟನೆಯನ್ನು ಹೇಳಿದಾಗ ಅವರಿಗೆ ಸಿಟ್ಟು ಬಂದಿತು. ಏನೇನು ಮಾತಾಡಬೇಡ, ಸುಳ್ಳು ಹೇಳ್ತಾ ಇದ್ದೀಯಾ ಎಂದರು. ಆಗ ನಾನು ನೀವು ನಮ್ಮ ಹೊಲಕ್ಕೆ ಹೋಗಿದ್ದು ಸುಳ್ಳು ಎಂದಾಗ ಅವರು ಸುಮ್ಮನಿದ್ದರು. ಆಗ ನಾನು ಸರಿ ಹಾಗಿದ್ದರೆ ಅವತ್ತು ಹೊಲದಲ್ಲಿ ನಡೆದ ಆ ಉಳುಮೆ ವಿಷಯ ನಾನು ನಿಮ್ಮ ಯಜಮಾನರಿಗೆ ಹೇಳುತ್ತೇನೆ ಎಂದಾಗ ಅವರು ಮೊದಲಿಗೆ ಹೇಳು ಎಂದರು. ಆಮೇಲೆ ಮಾತಿಗೆ ಮಾತು ಬೆಳೆದಾಗ ಕೊನೆಗೆ ಹೆದರಿ ಸುಮ್ಮನಾದರು. ಕೊನೆಗೆ ಅವರು ಸರಿ, ನೀನು ಉಳುಮೆ ಮಾಡಿದ್ದು ಯಾರಿಗೂ ಹೇಳಬಾರದು ಎಂದಾಗ ನನಗೆ ಒಮ್ಮೆಲೆ ಸ್ವರ್ಗಕ್ಕೆ ಹೋಗಿ ಬಂದಂತಾಗಿತ್ತು. ಯಾವಾಗ ಎಂದಾಗ ಅವರು ಹೇಳಿದರು, ನಾಳೆ ನೀನು ನಿಮ್ಮ ಹೊಲಕ್ಕೆ ಬಾ, ಅಲ್ಲಿಯೇ ಎಲ್ಲವನ್ನೂ ಮಾಡೋಣ ಎಂದರು. ಆಗ ನಾನು ಸರಿ ಎಂದು ಹೇಳಿದೆ. ಮಾರನೇ ದಿನ ಅದೇ ಹೊತ್ತಿಗೆ ಅವರು ನಮ್ಮ ಹೊಲಕ್ಕೆ ಬಂದಿದ್ದರು. ಅವತ್ತು ನಾನು ಮೊದಲ ಬಾರಿಗೆ ಉಳುಮೆಯನ್ನು ಮಾಡಿದ್ದೆ. ಆದರೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಅವರ ಜೊತೆಗೆ ಸೇರಿಕೊಂಡು ಉಳುಮೆ ಕಾರ್ಯಕ್ರಮ ಮಾಡುವುದು ಅಷ್ಟು ಸಲೀಸಾಗಿ ಇರಲಿಲ್ಲ. ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಿದ ಪರಿಣಾಮ ಅವರಿಗೆ ನನ್ನ ಕೆಲಸದಿಂದ ಸಂತೋಷವಾಗಿತ್ತು. ಆದರೆ ನನಗೆ ಸುಸ್ತಾಗಿತ್ತು. ಅವರಿಗೆ ಒಂದು ಸರಿ ಉಳುಮೆ ಮಾಡಿದ್ದಕ್ಕೆ ಇಷ್ಟು ಸುಸ್ತಾಗಿದ್ದೀಯಾ? ಈ ಉಳುಮೆ ಕೆಲಸ ಮೊದಲ ಸಲನಾ? ಹಿಂದೆ ಯಾವತ್ತೂ ಮಾಡಿಲ್ವಾ ಎಂದು ಕೇಳಿದಾಗ ಹೌದು ಅಂತ ಹೇಳಿದೆ. ಆಮೇಲೆ ಅವರು ಸರಿ, ನಾಳೆಯಿಂದ ನಾನೇ ನಿನಗೆ ಎಲ್ಲವನ್ನೂ ಹೇಳಿಕೊಡ್ತೀನಿ ಎಂದರು. ನೀನು ಸರಿಯಾಗಿ ಎಲ್ಲವನ್ನೂ ಕಲಿತು ಉಳುಮೆ ಮಾಡಬೇಕು. ಬರೀ ಹೊಲದಲ್ಲಿ ಕೆಲಸ ಮಾಡುವುದು ಅಲ್ಲ, ಇದನ್ನೆಲ್ಲ ಕಲಿಯಬೇಕು ಎಂದು ಹೇಳಿದರು. ನಾನು ಸರಿಯೇ ಅಂತ ಹೇಳಿದೆ. ಆಮೇಲೆ ಅವರು ನೋಡು, ಈ ಕೆಲಸದಿಂದ ನಿನಗೂ ತೊಂದರೆ ಆಗುತ್ತೆ ಎಂದರು. ನನಗೂ ಸಮಸ್ಯೆ ಆಗುತ್ತೆ, ಹಾಗಾಗಿ ನಿಮ್ಮ ಮನೆಯಲ್ಲಿ ಕುಳಿತು ಈ ಬಗ್ಗೆ ಮೊದಲೇ ನಿರ್ಧಾರ ಮಾಡಬೇಕು ಅಂತ ಹೇಳಿದರು. ಆಗ ನಾನು ಸರಿಯೇ ಅಂತ ಹೇಳಿದೆ. ಇದಾದ ಮೇಲೆ ನಾನು ಹೊಲವನ್ನು ಚೆನ್ನಾಗಿ ಉಳುಮೆ ಮಾಡುತ್ತಿದ್ದೆ. ಆದರೆ ಒಮ್ಮೆಯೂ ಬೆಳೆ ಬರಲಿಲ್ಲ. ಅದು ಎರಡು ಎರಡು ಭೂಮಿಯಾಗಿತ್ತು. ಇನ್ನು ಸದ್ಯ ನನಗೆ ನೌಕರಿ ಸಿಕ್ಕ ಪರಿಣಾಮ ಊರನ್ನು ಬಿಟ್ಟು ಸಿಟಿಗೆ ಬಂದು ಬಿಟ್ಟಿದ್ದೇನೆ. ಆದರೆ ನಾನು ಮಾಡಿದ್ದು ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ಆದರೆ ಯಾರು ಹೀಗೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯವಾಗಿದೆ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.